ಆ, ನಮಸ್ತೆ. ಇವತ್ತು ಕಲಬುರಗಿಯಲ್ಲಿ ಆ, ಕರ್ನಾಟಕ ರಾಜ್ಯ ರೈತ ಸಂಘದ ಗೌರವ ಅಧ್ಯಕ್ಷರಾದಂಥ ಚಾಮರಸ ಮಾಲಿ ಪಾಟೀಲ್ ಮತ್ತು ಆ, ರಾಜ್ಯ ಅಧ್ಯಕ್ಷರಾದಂಥ ಬಡಕಬರ ನಾಗೇಂದ್ರ ಅವರು ಇತರೆ ತಮ್ಮ ರೈತ ನಾಯಕರೊಂದಿಗೆ ಸುದ್ದಿಗೋಷ್ಠಿಯನ್ನು ಮಾಡಿದರು ಎಂಬ ಮಾಹಿತಿ ಬಂತು. ಈ ಹಿನ್ನೆಲೆಯಲ್ಲಿ ಅವರಿಗೆ ನಾನು, ಸರ್, ಏನಾಯ್ತು ಸರ್ ಇವತ್ತು ಸುದ್ದಿಗೋಷ್ಠಿಯಲ್ಲಿ?
ಇವತ್ತು ಕಲಬುರಗಿಯಲ್ಲಿ ಹನ್ನೊಂದುವರೆಗೆ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ವಿ. ಸ್ವಲ್ಪ ತಡವಾಗಿ ಪತ್ರಿಕಾಗೋಷ್ಠಿ ಪ್ರಾರಂಭ ಆಯಿತು. ನಮ್ಮ ಉದ್ದೇಶ ಇದ್ದದ್ದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ರೈತ ವಿರೋಧಿ ನೀತಿಯನ್ನು ಹೇಳಬೇಕು, ಅದರ ವಿರುದ್ಧ ಒಂದು ದೊಡ್ಡ ಹೋರಾಟವನ್ನು ಮುಂದಿನ ದಿನಗಳಲ್ಲಿ ರೈತ ಸಂಘ ರೂಪಿಸುತ್ತೆ. ಎಂಟನೇ ತಾರೀಕು ಕಾರ್ಯಕಾರಿಣಿಯಲ್ಲಿ ಕೆಲವು ತೀರ್ಮಾನಗಳು ತಗೊಂಡು ಅದನ್ನು ನಾವು ಘೋಷಣೆ ಮಾಡೋದಿತ್ತು. ನಮ್ಮ ಗೌರವಾಧ್ಯಕ್ಷರಾದಂಥ ಚಾಮರಸ ಮಾಲಿ ಪಾಟೀಲರು ಇವತ್ತು ನಬಾರ್ಡ ಐವತ್ತೆಂಟು ಪರ್ಸೆಂಟು ಲೋನನ್ನು ಇಳಿಸಿರೋದ್ರ ಬಗ್ಗೆ, ಇದು ಕೇಂದ್ರಕ್ಕೆ ಸಂಬಂಧಪಟ್ಟದ್ದಾಗಿದೆ. ಇವತ್ತು ರೈತರು ಇವತ್ತು ಸಾಲ ವಂಚಿತರಾಗ್ತಾರೆ, ಇದ್ರ ವಿರುದ್ಧ ಒಂದು ದೊಡ್ಡ ಹೋರಾಟವನ್ನು ರೂಪಿಸ್ತೀವಿ ಅನ್ನುವಂಥ ವಿಚಾರನ ಬೆಳಕು ಚೆಲ್ಲಕ್ಕೆ ಹೇಳ್ತಾಯಿದ್ರು. ಆದರೆ ನಮ್ಮ ವಿರೋಧ ಪಕ್ಷವಾಗಿರುವಂಥ ಬಿ ಜೆ ಪಿ ಪಕ್ಷ ಇಲ್ಲಿ ಜ್ವಲಂತ ಸಮಸ್ಯೆಗಳು ಬಿಟ್ಟು ಬೇರೆ ಬೇರೆ ವಿಚಾರಕ್ಕೆ ಹೆಚ್ಚು ಬೆಳಕು ಚೆಲ್ತಾ ಇದೆ. ಈ ಶಾಸನಸಭೆಯ ಕಲಾಪವನ್ನು ಸರಿಯಾಗಿ ಬಳಸ್ಕೊಳ್ತಾ ಇಲ್ಲ, ರೈತರ ಸಮಸ್ಯೆಗಳು ಇಂಥವೇ ಅಂತ ಒಂದೊಂದು ಪಟ್ಟಿಯಾಗಿ ಹೇಳ್ತಾ ಇರಬೇಕಾದ್ರೆ ಆ ಮಾತು ಮುಗಿಯೋಕ್ಕಂತಲೇ ಕೆಲವು ಪತ್ರಕರ್ತರು ಕೆಲವು ಪತ್ರಕರ್ತರು ಇಲ್ಲ ಬಿ ಜೆ ಪಿಯವ್ರು ಹಂಗೆ ಮಾಡ್ತಾ ಇದ್ದಾರೆ, ಅವ್ರು ಈ ಚಳುವಳಿ ಮಾಡ್ತಾ ಇದ್ದಾರೆ, ಈ ಚಳುವಳಿ ಮಾಡ್ತಾ ಇದ್ದಾರೆ ಅಂತ ಹೇಳಕ್ಕೆ ಬಂದರು. ಇನ್ನಿಬ್ಬರು ಅದಕ್ಕೆ ದನಿಗೂಡ್ಸೋಕ್ಕೆ ಶುರು ಮಾಡಿದ್ರು. ಅವ್ರಿಗೆ ಅವಕಾಶನೇ ಕೊಡದೆ ಮಧ್ಯ ಮಧ್ಯೆ ಪ್ರಶ್ನೆ ಹಾಕಿ ಅದನ್ನು ದಿಕ್ತಪ್ಪಿಸುವಂಥ ಪ್ರಯತ್ನ ಮಾಡಿದಾಗ ನಾವೆಲ್ಲ ಮಧ್ಯಪ್ರವೇಶ ಮಾಡಿ, ನಾನು ಮಧ್ಯಪ್ರವೇಶ ಮಾಡಿ ಕೆಲವು ಪ್ರಶ್ನೆಗಳು ಹಾಕ್ತಿದ್ದೀವಿ ಅನ್ನುವಂಥ ಪ್ರಶ್ನೆಗಳು ಹಾಕೋಕ್ಕೆ ಹೋದಾಗ ನೀವು ಒಂದು ಪಕ್ಷದ ಥರ ಮಾತಾಡೋಕ್ಕೆ ಹೋಗಬೇಡಿ ಮಾಧ್ಯಮದವರು ಅನ್ನುವಂಥದ್ದು ನಾನು ಹೇಳಿದಾಗ ಅವ್ರು ನಮ್ಮ ಮೇಲೆ ಭಾಳ ನ್ಯೂಸೆನ್ಸನ್ನು ಕ್ರಿಯೇಟ್ ಮಾಡಿದ್ರು. ಅಲ್ಲಿದ್ದವರು ಅವ್ರ ಜೊತೆಗೆ ಇನ್ನೊಂದು ನಾಲ್ಕೈದು ಜನ ಸೇರಿಸ್ಕೊಂಡ್ರು. ಒಂಥರ ಧಮಕಿ ಹಾಕೋ ರೀತಿ ಅವರ ಬಾಡಿ ಲ್ಯಾಂಗ್ವೇಜ್ ಇತ್ತು. ಮತ್ತು ಆಚೆ ಹೋಗಿ ಅನ್ನುವಂಥದ್ದು ಕೂಡ ಹಾಕಿದ್ರು. ಕೆಲವ್ರಿಗೆ ಆಚೆ ಕಳಿಸಿ ಅಂತ ಸೂಚನೆ ಕೊಡ್ತಿದ್ರು. ಅದಕ್ಕೆ ಇದು ಪತ್ರಿಕಾ ಧರ್ಮ ಅಲ್ಲ, ಇದು ಈ ಥರ ನಡವಳಿಕೆ ತಪ್ಪು ಅಂತ ನಾವು ಅವರಿಗೆ ಸರಿಯಾದ ತಿಳುವಳಿಕೆಯನ್ನು ಮಾಡೋದು. ಅವ್ರಿಗೆ ನೀವು ಕೇಳಿ ಕುಂತ್ಕೊಳ್ಳಿ, ಕೇಳಿ, ನಾವು ಏಳು ಗಂಟೆ ಕೇಳಿ, ಹತ್ತು ಪ್ರಶ್ನೆ ನೂರು ಪ್ರಶ್ನೆ ಕೇಳಿ ನಾವು ಉತ್ತರ ಕೊಡ್ತೀವಿ ಎಂದು ಅದಕ್ಕೆ ಕೋಪರೇಟ್ ಮಾಡಿ ಆಚೆ ಗೆದ್ದೋದ್ರು. ನಿಮಗೆ ಬರೆಯೋದೇ ಇಲ್ಲ ಹೋಗಿ ಅಂತಂದರು. ಭಾಳ ಇದರಿಂದ ನಮಗೆ ಬೇಜಾರಾಗಿದ್ದು, ಮಾಧ್ಯಮದ ಬಗ್ಗೆ ಅತ್ಯಂತ ಗೌರವವನ್ನು ಇಟ್ಕೊಂಡಿದ್ದೀವಿ ನಾವು. ರೈತ ಸಂಘ ಮಾಧ್ಯಮದವ್ರ ಮೇಲೆ ಅತ್ಯಂತ ಗೌರವ ಇಟ್ಕೊಂಡಿದೆ. ಮಾಧ್ಯಮ ನಿಜವಾಗಲೂ ಕೂಡ ಮಾಧ್ಯಮವಾಗಿ ಕೆಲಸ ಮಾಡಬೇಕು, ಜನರ ಸಮಸ್ಯೆನ ಬೆಳಕು ಚೆಲ್ಲಬೇಕು ಅಂದ್ಕೊಂಡಿದ್ದೀವಿ. ಆದರೆ ಕೆಲವೇ ಕೆಲವೇ ಯಾವುದೋ ಒಂದು ಪಕ್ಷದ ಒಂದು ಸಂಘ ನೀತಿ ಸಿದ್ಧಾಂತಗಳಿಗೆ ತಲೆ ಕೊಟ್ಬಿಟ್ಟಿರುವಂಥವ್ರು ಮಾಧ್ಯಮವನ್ನೇ, ಮಾಧ್ಯಮದ ಒಂದು ವೃತ್ತಿಪರ ಧರ್ಮವನ್ನೇ ಅಥವಾ ಮಾಧ್ಯಮದ ಮೌಲ್ಯವನ್ನೇ ಕಳೆಯುವಂಥ ಕೆಲಸವನ್ನು ಇವತ್ತು ಮಾಡಿದ್ರು. ಇದು ತುಂಬ ನೋವಿನ ಸಂಗತಿ ಇದು. ಯಾಕಂದರೆ ಮಾಧ್ಯಮ ಪ್ರಜಾಪ್ರಭುತ್ವದ ಒಂದು ನಾಲ್ಕನೇ ಅಂಗ. ಇವತ್ತು ನ್ಯಾಯ ನಮಗೆ ಈ ಶಾಸಕಾಂಗ ದಿಕ್ಕು ತಪ್ಪಿದಾಗ, ಕಾರ್ಯಾಂಗ ದಿಕ್ಕು ತಪ್ಪಿದಾಗ, ಅಥವಾ ನ್ಯಾಯಾಂಗನೂ ಕೂಡ ದಿಕ್ಕು ತಪ್ಪಿದಾಗ ನಾಲ್ಕನೇ ಅಂಗ ಪ್ರಜಾಪ್ರಭುತ್ವವನ್ನು ಎತ್ತಿ ಹಿಡಿದು ಜನರು ದನಿಯಾಗಬೇಕಾದಂಥ ಮಾಧ್ಯಮದವರೇ ಇವತ್ತು ಅದಕ್ಕೆ ಮೌಲ್ಯಕ್ಕೆ ವಿರುದ್ಧವಾಗಿ ನಡ್ಕೊಂಡಿದ್ದು ಅತ್ಯಂತ ನೋವು ಸಂಗತಿ. ನಾವೆಲ್ಲ ಮಾಧ್ಯಮದವ್ರ ಬಗ್ಗೆಯೂ ಈ ಥರ ನಾವು ಹೇಳ್ತಾ ಇಲ್ಲ. ಭಾಳಷ್ಟು ಮೌಲ್ಯದಲ್ಲಿ ಗೌರವಾನ್ವಿತರಿದ್ದಾರೆ. ಭಾಳ ಪತ್ರಕರ್ತರು ಕೆಲವರು ಬೆಳಕು ಚೆಲ್ಲಿ ನಾವು ಹೋರಾಟಕ್ಕಿಂತಲೂ ಹೋರಾಟಗಾರರಿಗಿಂತಲೂ ಹೆಚ್ಚು ಪ್ರಶ್ನೆ ಮಾಡಿ ನಮ್ಮನ್ನೂ ಜಾಗೃತಿ ಮೂಡಿಸುವಂಥ ಕೆಲಸ ಮಾಡ್ತೇನೆ. ಕೆಲವೇ ಕೆಲವೇ ಇವತ್ತು ಕಲಬುರಗಿಯ ಪತ್ರಕರ್ತರ ಸಂಘದ ಯಾವ ಕೆಲವೇ ಕೆಲವು ವ್ಯಕ್ತಿಗಳಿಂದ ಇವತ್ತು ಭಾಳ ಒಂದು ಅಪಮಾನವನ್ನು ನಾವು ಅನುಭವಿಸಂಗಾಯಿತು. ನಮ್ಮ ಸಂಘಟನೆಗೂ ಕೂಡ ಅಗೌರವ ಆಯಿತು. ನಾವೆಲ್ಲ ನಲವತ್ತು ನಲವತ್ತೈದು ವರ್ಷದಿಂದ ಚಳುವಳಿ ಮಾಡಿ ಸಮಾಜದ ಮೌಲ್ಯವನ್ನು ಕಾಪಾಡ್ಕೊಳ್ಳೋವಂಥವ್ರಿಗೆ ನಮಗೆ ಇವತ್ತು ಒಂದು ನಮ್ಮ ಘನತೆ ಗೌರವ ಕೂಡ ಧಕ್ಕೆ ಆಗುವಂಥದ್ದು ಮಾಡಿದ್ರು. ಈ ಥರ ಆಗಬಾರ್ದು ಅನ್ನೋದು ನಾ ಹೇಳ್ತಿರೋದು. ಮಾಧ್ಯಮದವರು ದಯವಿಟ್ಟು ಆತ್ಮಾವಲೋಕನ ಮಾಡ್ಕೋಬೇಕು. ಹಿರಿಯ ಮಾಧ್ಯಮದವರು ಇಂಥವ್ರಿಗೆ ಸಲಹೆ ಕೊಡಬೇಕು, ತಿಳುವಳಿಕೆ ಹೇಳಬೇಕು ಅಂತ ವಿನಂತಿ ಮಾಡ್ತೀನಿ.
ಆ, ಮಾಲಿ ಪಾಟೀಲ್ ಸರ್, ಈಗ ಅಧ್ಯಕ್ಷರು ಹೇಳಿದ ಹಾಗೆ ನೀವು ಗೌರವ ಅಧ್ಯಕ್ಷರಾಗಿ ಇಡೀ ರಾಜ್ಯದ ರೈತರ ಸಮಸ್ಯೆಯನ್ನು ಗಮನ ಸೆಳೀತಾ ಇದ್ರಿ. ಆ, ವಿರೋಧ ಪಕ್ಷವಾಗಿ ಅವ್ರು ಏನು ಕೆಲಸ ಮಾಡಬೇಕು ಅದನ್ನು ಮಾಡ್ತಾ ಇಲ್ಲ ಅನ್ನುವುದನ್ನು ಅನ್ನುವುದನ್ನು ನೀವು ಅದನ್ನು ಗಮನ ಸೆಳೆ ಸೆಳೆ ಸೆಳೀತಾ ಇದ್ರಿ. ಆದರೆ ಸ್ಥಳೀಯ ಪತ್ರಕರ್ತರು ಬರೀ ಜ ಜ- ಕಲಬುರಗಿ ಜಿಲ್ಲೆಗೆ ಸೀಮಿತಗೊಳಿಸುವ ರೀತಿಯಲ್ಲಿ ಏನೋ ಆಗ್ತಾ ಇತ್ತು, ಆ ರೀತಿಯಲ್ಲಿ ಏನೋ ಅಂತ. ಸೊ ಅದು ನಿಜವಾಗ್ಲೂ ಏನು ಸರಿ? ಆ್ಯಕ್ಚುಲಿ ನೀವು ಇದನ್ನು ಯಾವ ರೀತಿ ಇದನ್ನು ವಿಶ್ಲೇಷಣೆ ಮಾಡ್ತೀರಾ?
ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಏನಂದರೆ, ಇವತ್ತು ರಾಜ್ಯದ ರೈತರು ಭಾಳ ಸಂಕಷ್ಟದಲ್ಲಿದ್ದಾರೆ. ಕಳೆದ ವರ್ಷ ನೂರ ತೊಂಬತ್ತೆರಡು ತಾಲೂಕುಗಳಲ್ಲಿ ಭೀಕರ ಬರಗಾಲ, ಈ ವರ್ಷ ಅತಿವೃಷ್ಟಿಯಿಂದ ಬೆಳೆ ನಷ್ಟ, ಇದ್ರ ಜೊತೆಗೆ ಬೆಲೆ ಕುಸಿತ, ಖರೀದಿ ಕೇಂದ್ರಗಳಿಲ್ಲ. ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ವೈಫಲ್ಯಗಳ ವಿರುದ್ಧ ಇವತ್ತು ನಾವು ಚರ್ಚೆ ಮಾಡ್ತಾ ಇದ್ವಿ. ಅದರಲ್ಲಿ ಭಾಳ ಮುಖ್ಯವಾಗಿ ಏನಂತಂದರೆ, ಇವತ್ತು ನಬಾರ್ಡ್ನಲ್ಲಿ ನಬಾರ್ಡ್ನಿಂದ ಬರ್ತಕ್ಕಂಥ ಅನುದಾನದಲ್ಲಿ ಐವತ್ತೆಂಟು ಪರ್ಸೆಂಟ್ ಕಡಿಮೆ ಆಗಿದೆ. ಮತ್ತು ಏನಂದರೆ, ಬರಗಾಲಕ್ಕೆ ಎನ್ ಡಿ ಆರ್ ಎಫ್ ಇದ್ರ ಪ್ರಕಾರ ಪರಿಹಾರ ಕೊಟ್ಟಿಲ್ಲ, ಈಗ ಅತಿವೃಷ್ಟಿ ಬಂದಿದೆ. ಇವೆಲ್ಲ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ತಿರ್ಬೇಕಾದ್ರೆ ಒಬ್ಬ ಪತ್ರಿಕಾಕರ್ತರು ಏನಂತಂದರೆ ಮಧ್ಯೆ ಮಧ್ಯೆ ಪ್ರವೇಶ ಮಾಡಿ ನಮ್ಮ ಒಂದು ಅಟೆನ್ಷನ್ ಡೈವರ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು. ಅದಕ್ಕೆ ನಾವು ಸಮರ್ಥವಾಗಿ ಉತ್ತರನೂ ಕೊಟ್ವಿ. ಇವತ್ತು ಅಧಿಕೃತ ವಿರೋಧ ಪಕ್ಷವಾದಂಥ ಬಿ ಜೆ ಪಿ ಇವತ್ತು ರೈತರ ಪರವಾಗಿ, ಜನಪರವಾಗಿ ಕೆಲಸ ಮಾಡದೆ ಕೇವಲ ಏನಂತಂದರೆ ರಾಜ್ಯ ಸರ್ಕಾರವನ್ನು ಗುರಿಯಾಗಿಟ್ಕೊಂಡು ಇಲ್ಲ ಇಲ್ಲದ ಹೋರಾಟಗಳನ್ನು ಹಮ್ಮಿಕೊಂಡಿದೆ. ಇವತ್ತು ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ ಇದೆ, ತಾವು ಹೋಗಿ ಅಲ್ಲಿ ಮನವೊಲಿಸಿ ಬರ ಪರಿಹಾರ ತರಲಿ, ಅತಿವೃಷ್ಟಿಗೆ ಪರಿಹಾರ ತರಲಿ, ಫಸಲ್ ಭೀಮಕ್ಕೆ ಪರಿಹಾರ ತರಲಿ ಅಂತ ಕೆಲಸ ಮಾಡಲಿ. ಅದನ್ನು ಬಿಟ್ಟು ಇವತ್ತು ಒಬ್ಬ ರೈತ ಹೋರಾಟಗಾರ ಯಡಿಯೂರಪ್ಪನ ಮಗನಾಗಿ ವಿಜಯೇಂದ್ರ ಅವರು ಇವತ್ತು ವಿರೋಧ ಪಕ್ಷದ ನಾಯಕರಾಗಿ ಸಂಪೂರ್ಣ ವಿಫಲರಾಗಿದ್ದಾರೆ ಅನ್ನೋ ಮಾತು ನಾವು ಹೇಳ ಬಯಸ್ತೀವಿ. ಇದು ಏನಂತಂದ್ರೆ, ಅಲ್ಲಿ ಸಂಪೂರ್ಣ ಬಿ ಜೆ ಪಿ ಪರವಾಗಿದ್ದಂಥ ಪತ್ರಿಕಾಕರ್ತರು ಒಂದು ಇಬ್ರು ಮೂವರು, ಎಲ್ಲರೂ ಅಲ್ಲ, ಇಬ್ರು ಮೂವರು ಏನಂತಂದ್ರೆ ಅದನ್ನು ಮಧ್ಯೆ ಮಧ್ಯೆ ನಾವು ನಾವು ಹೇಳೋದನ್ನ ಅವ್ರಿಗೆ ಕೇಳಿಸ್ಕೊಳ್ಳಲಾರ್ದೆ ವಿರೋಧ ಮಾಡಿದರು. ಅದು ಮಾತಿನ ಮಾತಿ ಅವರು ಮಾತಾಡಿದರು, ನಾವು ಮಾತಾಡಿದ್ವಿ. ಒಂದು ಹಂತದಲ್ಲಿ ಏನಂತಂದರೆ ನಮ್ಮನ್ನು ಹೊರಗೋಗ್ರಿ ಅನ್ನೋ ಮಾತಾಡಿದ್ರೆ ನಾವು ಹೋಗಲ್ಲ, ಇಲ್ಲೇ ಕೂಡ್ತೀವಿ, ನಾವು ನಾವು ಪತ್ರಿಕಾಗೋಷ್ಠಿ ಮಾಡಕ್ಕೆ ಬಂದೀವಿ, ಮತ್ತೇನು ಮಾಡಕ್ಕೆ ಬಂದಿಲ್ಲ ಅಂತ ಹೇಳಿ ಅವರಿಗೆ ಎಚ್ಚರಿಕೆ ಕೊಟ್ಟು ಬಂದೀವಿ. ನೀವು ಮಾಡ್ತಿರೋದು ತಪ್ಪು, ಈ ರೀತಿ ಅಲ್ಲ, ನಾವು ಹೇಳೋದನ್ನು ಸಂಪೂರ್ಣವಾಗಿ ಕೇಳಿಸ್ಕೊಳ್ಬೇಕು. ನಂತರ ನಮ್ಮ ಹೇಳಿಕೆ ಚರ್ಚೆ ಮುಗಿದ ನಂತರ ನೀವು ಪ್ರಶ್ನೆಗಳನ್ನು ಕೇಳಿದ್ರೆ, ನೂರು ಪ್ರಶ್ನೆ ಕೇಳಿದ್ರೆ ನಾವು ಉತ್ತರಿಸೋಕೆ ತಯಾರಿದ್ದೀವಿ. ಅದನ್ನು ಬಿಟ್ಟು ನಾವು ಹೇಳ್ತಿರ್ಬೇಕಾದ್ರೆ, ವಿಷಯ ಮಂಡನೆ ಮಾಡ್ತಿರ್ಬೇಕಾದ್ರೆ ಮಧ್ಯದಲ್ಲಿ ಪ್ರವೇಶ ಮಾಡಿ ಈ ರೀತಿ ಪತ್ರಿಕಾಗೋಷ್ಠಿಯನ್ನು ಹಾಳು ಮಾಡೋದನ್ನು ನಾವು ಖಂಡಿಸ್ತೀವಿ. ಇದು ನಿಜವಾದ ಪತ್ರಿಕಾ ಧರ್ಮ ಅಲ್ಲ. ಇವತ್ತು ಅವರು ತಮ್ಮ ನಡವಳಿಕೆಯನ್ನು ತಿದ್ಕೊಳ್ಬೇಕಂತ ನಾವು ಈ ಸಂದರ್ಭದಲ್ಲಿ ಹೇಳ್ತೀವಿ.
ಸರ್, ಈಗ ಸಂಬಂಧಪಟ್ಟಂಥ ಏನು ಆ ರೀತಿ ಅವಮಾನ ಮಾಡಿದಂಥ ಪತ್ರಕರ್ತರು ಇದ್ದಾರಲ್ಲ, ಆ ಪತ್ರಕರ್ತ ಯಾವ ಪ ಪತ್ರಿಕೆಯನ್ನು ಪ್ರತಿನಿಧಿಸ್ತಾರೆ, ಆ ಪತ್ರಿಕೆಯ ಸಂಪಾದಕರುಗಳಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ ಸರ್?
ಹ್ಮ್ ಇಲ್ಲ, ನಾವು ಅವ್ರ ಗಮನಕ್ಕೆ ತರಲೇಬೇಕು.
ಹಾಂ.
ಈ ಇದು ಏನಂತಂದ್ರೆ, ಈ ಇಂಥವ್ರು ಏನಂತಂದ್ರೆ ಪತ್ರಿಕೆಯನ್ನ ಹೆಸರು ಕೆಡಿಸ್ತಾರೆ ಇವರು.
ಹ್ಞೂ.
ಜೊತೆಗೆ ಏನಂತಂದ್ರೆ ನೈಜ ವಿಷಯಗಳ ಬಗ್ಗೆ ಪ್ರಚಾರಪಡಿಸಲು ಇವರು ವಿಫಲರಾಗ್ತಾರೆ. ಅದಕ್ಕೇನಂತಂದ್ರೆ ಆ ಸಂಪಾದಕರ ಗಮನಕ್ಕೆ ತಂದು ಕಲಬುರಗಿಯಲ್ಲಿ ಇರ್ತಕ್ಕಂಥ ನಿಮ್ಮ ಪತ್ರಿಕಾಕರ್ತರನ್ನ ಸರಿಯಾದ ರೀತಿಯಲ್ಲಿ ವರದಿ ಮಾಡ್ಲಿಕ್ಕೆ ತಿಳಿಸ್ರಿ, ಇಲ್ಲ ಅವ್ರನ್ನ ಬದಲಿ ಮಾಡ್ರಿ ಅಂತ ನಾವು ಖಂಡಿತ ಒತ್ತಾಯ ಮಾಡ್ತೀವಿ.
ರಾಜ್ಯ ಉಪಾಧ್ಯಕ್ಷರೇ ಶಿವಾನಂದ ಕುಗ್ವೆ ಅವರೇ, ಏನು ಹೇಳ್ತೀರಾ?
ಇದು ಪತ್ರಕರ್ತ ಧರ್ಮ ಏನಿದೆ ಅದನ್ನು ಅದಕ್ಕೆ ಭಂಗ ತಂದಿದ್ದಾರೆ ಕಲಬುರಗಿಯ ಪತ್ರಕರ್ತರ ಕೆಲವು ಪತ್ರಕರ್ತರು. ನಮ್ಮನ್ನು ನಮ್ಮ ರಾಜ್ಯದ ಗೌರವಾಧ್ಯಕ್ಷರು ಮತ್ತು ಕಾರ್ಯಾಧ್ಯಕ್ಷರು ಭಾಳ ಗೌರವದಿಂದ ಒಂದು ಪತ್ರಿಕಾಗೋಷ್ಠಿಗೆ ಕರೆದಾಗ ಅವರು ಏನು ಹೇಳ್ತಾಯಿದ್ರು, ಇಡೀ ರಾಜ್ಯದ ರೈತರ ಸಮಸ್ಯೆಗಳನ್ನ ಹೇಳ್ತಾಯಿದ್ರು, ಇಲ್ಲಿಯ ಸ್ಥಳೀಯ ರೈತರ ಸಮಸ್ಯೆಗಳನ್ನ ಹೇಳ್ತಾಯಿದ್ರು. ಈ ಬಗ್ಗೆ ಸರಿ ಸರ್ಕಾರ ಸರಿಯಾಗಿ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಾಯಿಲ್ಲ, ವಿರೋಧ ಪಕ್ಷರು ಸರಿಯಾಗಿ ಅದರ ಬಗ್ಗೆ ಪ್ರಶ್ನೆ ಮಾಡ್ತಾಯಿಲ್ಲ ಅನ್ನುವಂಥ ವಿಚಾರನ ಹೇಳ್ತಾ ಇರಬೇಕಾದ್ರೆ ಮಧ್ಯ ಬಾಯಿ ಹಾಕ್ತಾಯಿದ್ರು. ಮಾತಾಡಬೇಕಾದ್ರೆ ಯಾವಾಗಲೂ ಪೂರ್ತಿ ಮಾತನ್ನೇ ಕೇಳ್ದೇನೆ, ಪೂರ್ತಿ ಅವರ ಅಭಿಪ್ರಾಯನ ಕೇಳ್ದೇನೆ, ವಿಚಾರವನ್ನು ಕೇಳ್ದೇನೆ, ಪತ್ರಿಕಾಗೋಷ್ಠಿಗೆ ಕರೆದವ್ರ ವಿಚಾರ ಕೇಳ್ದೇನೆ ಅವ್ರು ಮಧ್ಯೆ ಮಧ್ಯೆ ಪ್ರಶ್ನೆ ಮಾಡಿ ತೊಂದರೆ ಕೊಡ್ತಾಯಿದ್ರು, ಉದ್ದೇಶಪೂರ್ವಕವಾಗಿ ಡೈವರ್ಟ್ ಮಾಡ್ತಾಯಿದ್ರು. ಇದು ಒಬ್ಬ ಪತ್ರಕರ್ತ ಧರ್ಮ ಅಲ್ಲ. ಇದು ಇದು ಒಂದು ರೀತಿಯಿಂದ ಯಾವುದೋ ಒಂದು ಬೇರೆ ಪಕ್ಷಗಳ ವಕ್ತಾರರ ಥರ ಅವರು ನಡ್ಕೊಳ್ತಾಯಿದ್ರು. ಹಾಗಾಗಿ ನಮಗೂ ಭಾಳ ನೋವಾಗಿದೆ. ಆದ್ದರಿಂದ ಆ ಪತ್ರಿಕಾ ವರದಿಗಾರರ ಏನು ಪತ್ರಿಕೆಗಳಿದ್ದಾವೆ ಅವರ ಸಂಪಾದಕರಿಗೆ ನಾವು ಕ ದೂರನ್ನ ಸಲ್ಲಿಸಬೇಕು. ಅವರು ಸರಿಯಾಗಿ ಅವರಿಗೆ ಮಾರ್ಗದರ್ಶನ ಕೊಡಿ, ಅವರಿಗೆ ವಾರ್ನಿಂಗ್ ಮಾಡಿ ಅಂತ ಕೇಳ್ಕೊಳ್ಳುವಂಥ ಒತ್ತಾಯವನ್ನು ನಾವು ಮಾಡ್ತಾಯಿದ್ದೀವಿ.
ಸತ್ಯಂಪೇಟೆ ಅವರೇ ಹೇಳಿ.
ಈಗ ನಮ್ಮ ಭಾಗಕ್ಕೆ ಬಂದಿರತಕ್ಕಂಥ ರಾಜ್ಯಾಧ್ಯಕ್ಷರು ಮತ್ತು ಗೌರವಾಧ್ಯಕ್ಷರು ಖಾಲಿ ಒಂದು ಜಿಲ್ಲೆಗೆ ಸಂಬಂಧಪಟ್ಟವರಲ್ಲ. ಜಿಲ್ಲೆಯ ಸಮಸ್ಯೆಗಳನ್ನು ಎತ್ಕೊಂಡು ಮಾತಾಡ್ತಾ ಇಲ್ಲ ಅವರು. ಇಡೀ ರಾಜ್ಯದ ಸಮಸ್ಯೆಯನ್ನು ಕೂಲಂಕುಷವಾಗಿ ಬಿಡಿಸಿ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಕಲಬುರಗಿಯ ಪತ್ರಕರ್ತರು ವಿಷಯವನ್ನು ಡೈವರ್ಟ್ ಮಾಡಿ, ಆ ವಿಷಯಾಂತರ ಮಾಡಿ, ನಿಜವಾಗಿಯೂ ಕೂಡ ನಾವು ಇಡೀ ರಾಜ್ಯದ ವಿಷಯ ಹೇಳೋ ಸಂದರ್ಭದಲ್ಲಿ ಒಬ್ಬ ಜಿಲ್ಲಾಧ್ಯಕ್ಷರ ವಿಷಯ ಹೇಳಂಗೆ ಹೇಳೋದಕ್ಕೆ ಪ್ರಯತ್ನ ಪಡಿಸಿ ಆ ಅವಮಾನ ಮಾಡಿದ್ದಕ್ಕಾಗಿ ನಿಜವಾಗಿಯೂ ಕೂಡ ನಮಗೂ ಕೂಡ ನೋವಾಗಿ ನಮ್ಮ ಭಾಗಕ್ಕೆ ಬಂದಿರತಕ್ಕಂಥವ್ರು ಕಲಬುರಗಿ ಕಲ್ಯಾಣ ಕರ್ನಾಟಕ ಭಾಗ ಇಲ್ಲಿ ಬಂದ ಹೊತ್ನ್ಯಾಗ ನಮ್ಮ ರಾಜ್ಯಾಧ್ಯಕ್ಷರುಗಳಿಗೆ, ಗೌರವಾಧ್ಯಕ್ಷರುಗಳಿಗೆ, ನಮ್ಮ ಟೀಮಿಗೆ ನಿಜವಾಗಿಯೂ ಕೂಡ ಅವರು ಈ ರೀತಿ ಸ್ಪಂದಿಸಿ ಸ್ಪಂದಿಸಲಿಲ್ಲಲ್ಲ ಅಂತಕ್ಕಂಥ ನೋವು ನಮ್ಮನ್ನು ಸದಾ ನಮ್ಮ ಜೀವಿತಾವಧಿಯಲ್ಲಿ ಕೂಡ ಅದು ಕೊರತಾ ಇರ್ತದೆ. ದಯವಿಟ್ಟು ಇನ್ನು ಮುಂದಾದರೂ ಕೂಡ ಅವ್ರ ತಪ್ಪನ್ನು ತಿದ್ಕೊಳ್ಬೇಕು. ನಂತರ ನಾವು ಕೇಳಿದಂಥ ಪ್ರಶ್ನೆಗೆ ಮತ್ತೆ ಇನ್ನು ನೂರಾರು ಪ್ರಶ್ನೆಗಳು ಕೇಳಿದ್ರು ಕೂಡ ಉತ್ತರ ಹೇಳೋಕ್ಕೆ ನಾವು ತಯಾರಿದ್ದೀವಿ, ಅದನ್ನು ಸರಿಪಡಿಸಬೇಕು. ಆದರೆ ನಾವು ಕೂಡ ತಮ್ಮ ತಮ್ಮ ರಾಜ್ಯ ಸಂಪಾದಕರುಗಳ ಗಮನಕ್ಕೆ ಇದನ್ನು ತರಬಯಸ್ತೀವಿ ಅಂತಂದು ತಮ್ಮ ಮೂಲಕ ಆಗ್ರಹ ಪಡಿಸ್ತೀವಿ.
ಮತ್ತೇನಾದ್ರು ಹೇಳೋದಿದೆಯಾ ಸರ್? ಆ, ನಮಸ್ತೆ, ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನಮಸ್ತೆ.